congress ನೂರ ಮೂವತ್ತಾರು ಸೀಟ್ ಗೆದ್ದಿರೋದೇ ಅಕ್ರಮ ಅನಿಸ್ತಾ ಇದೆ ಅಂತ ಮಂಡ್ಯದಲ್ಲಿ ಕೈ ವಿರುದ್ಧ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇವರ ಯೋಗ್ಯತೆಗೆ ಅಷ್ಟು ಸೀಟ್ ಗೆಲ್ಲೋದೇ ಇಲ್ಲ ಅಂತ ಚುನಾವಣೆ ಅಕ್ರಮದ ಬಗ್ಗೆ ಮಾತಾಡಿದ್ದ ಕೈಗೆ ತಿರುಗೇಟು ನೀಡಿದ್ದಾರೆ. congress ನೂರ ಮೂವತ್ತಾರು ಸೀಟ್ ಗೆದ್ದಿರೋದೇ ಅಕ್ರಮ, ಇವರ ಯೋಗ್ಯತೆಗೆ ಅಷ್ಟು ಸೀಟ್ ಗೆಲ್ಲೋದೇ ಇಲ್ಲ, ಅದ್ಯಾವುದೋ ಪ್ರೋ ಕಾರ್ಡ್ ಕೊಟ್ಟು ಗೆದ್ದಿದ್ದಾರೆ ಅಷ್ಟೇ, ಅಕ್ರಮ ಮಾಡಿದ್ದಾರೆ ಅನಿಸ್ತಾ ಇದೆ, ಹೀಗಾಗಿ ಮರು ಚುನಾವಣೆ ಮಾಡಿ ಅಂತ ಚುನಾವಣೆ ಅಕ್ರಮದ ಬಗ್ಗೆ ಮಾತಾಡಿದ್ದ ಕೈಗೆ ತಿರುಗೇಟು ನೀಡಿದ್ದಾರೆ ಆರ್ ಅಶೋಕ್.
ನನಗೂ ಅಕ್ರಮ, ನನಗೂ ಈ ನೂರ ಮೂವತ್ತಾರು ಸೀಟ್ ಸೀಟ್ ಗೆದ್ದಿರೋದೇ ಅಕ್ರಮ ಅಂತ ನನಗೂ. ಅವ್ರ ಯೋಗ್ಯತೆಗೆ ಅಷ್ಟು ಗೆಲ್ಲಂಗೆ ಇಲ್ಲ. ಅದೇನೇನೋ ಕಾರ್ಡು, ಫ್ರೀ ಕಾರ್ಡು, ಅದೇನೇನೋ ಹಂಚಿ ಎಲ್ಲ ಮಾಡವ್ರೆ, ಅದೇನೋ ಇರಲಿ, ಚುನಾವಣಾ ಅಕ್ರಮ ಮಾಡಿದ್ದಾರೆ ಅಂತ ನನಗೂ ಅನಿಸ್ತೈತೆ. ಹಂಗಾರೆ ಎಲೆಕ್ಷನ್ ಮಾಡಿ ಕೊಡಿ ದಾಖಲೆ. ಈಗ ಕನಕಪುರದಲ್ಲಿ ನಿಮಗೂ ಗೊತ್ತು, ಕನಕಪುರ ಅಂದ್ರೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಯಾವನ ಅಲ್ಲಿ ಓಟ್ ಓಟ್ ಹಾಕಕ ಓಟ್ ಹಾಕೋದನ್ನೇ ಕಿತ್ಕೊಂತಾರೆ ಅಲ್ಲಿ. ಅಂಥದ್ರಲ್ಲಿ ಕನಕಪುರದಲ್ಲಿ ಅವ್ಯವಹಾರ ಆಗಿದೆ ಅಂದ್ರೆ ಯಾರ ಅಧಿಕಾರಿಗಳು? ಈಗ ಕನಕಪುರದ ಎಂ ಪಿ ಚುನಾವಣೆಯಲ್ಲಿ ಅವ್ಯವಹಾರ ಆಗಿದೆ, ರಾಹುಲ್ ಗಾಂಧಿ ಹೇಳಿದಾನೆ, ಏನ್ ಸಾಕ್ಷಿ ಸಮೇತ ಕೊಡ್ತಾರಂತೆ. ಬುರುಡೇನೂ ಇಲ್ಲ, ಬುರುಡೇನೂ ಕೊಡಕ್ಕಾಗಲ್ಲ ನಿಮ್ಮ ಕೈಲಿ ಸಾಕ್ಷಿ. ಯಾರು ಅಧಿಕಾರಿ? ಯಾರು ಅಲ್ಲಿ ತಹಸೀಲ್ದಾರ್ ಯಾರು, ಎ ಸಿ ಯಾರು, ಟಿ ಸಿ ಯಾರು, ಎಸ್ ಪಿ ಯಾರು? ಇದೇ ಸಿದ್ದರಾಮಯ್ಯನವರು ಕಾಸು ತಗೊಂಡು ಹಾಕಿರುವಂಥವ್ರು, ಇದೇ ಸಿದ್ದರಾಮಯ್ಯನವರು ಪೋಸ್ಟಿಂಗ್ ಮಾಡಿರೋರು. ಅಕ್ರಮ ಆಗಿದ್ದರೆ ನೀವೇ ಅಕ್ರಮ ಮಾಡಿಸಿರ್ತೀರ, ನೀವೇ ಅಧಿಕಾರಿನ ಹಾಕಿರೋದು, ನಿಮ್ಮದೇ ಸರ್ಕಾರ, ನೀವೇ ಎಲೆಕ್ಷನ್ ಏನು ಇದು ರೆಡಿ ಮಾಡೋ ಅಂಥವ್ರು, ಏನೋ ವೋಟರ್ ಲಿಸ್ಟ್ ರೆಡಿ ಮಾಡೋರು ನಿಮ್ಮ ನಮ್ಮ ಆರ್ ಒಗಳೇ ತಾನೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳೇ ತಾನೇ ಮಾಡೋದು. ನಿಮ್ಮ ಆರ್ ಒಗಳೇ, ನಿಮ್ಮ ತಹಸೀಲ್ದಾರೇ ಎಲ್ಲ ವೋಟರ್ ಲಿಸ್ಟ್ ರೆಡಿ ಮಾಡೋರು. ತಪ್ಪಾಗಿದೆ ಅಂದ್ರೆ ಹಾಗಾದ್ರೆ ನೀವೇ ಕಳ್ಳರು, ನೀವೇ ತಪ್ಪು ಮಾಡಿದ್ದೀರಾ. ನಿಮ್ಮ ಹತ್ರ ದಾಖಲೆ ಇದ್ರೆ ಹೋಗಿ ಎಲೆಕ್ಷನ್ ಕೋರ್ಟ್ಗೆ ಹೋಗಿ. ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ?